ಬೆಳಕು ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದ್ದು, ನಿರ್ದೇಶಕ ಸಿಂಪಲ್ ಸುನಿ ಹಾಗೂ ವಿನಯ್ ರಾಜ್ಕುಮಾರ್ ಸಂಗಮದ ಒಂದು ಸರಳ ಪ್ರೇಮಕತೆ ಚಿತ್ರತಂಡ ರಾಜ್ಯಾದ್ಯಂತ ಫೆಬ್ರವರಿ 8ರಂದು ತೆರೆ ಕಾಣಲಿದೆ. ಸ್ವಾತಿ ಕೃಷ್ಣನ್ ಪತ್ರಕರ್ತರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೇ ಮೊದಲ ಬಾರಿಗೆ ದೊಡ್ಮನೆ ಹುಡುಗ ವಿನಯ್ ರಾಜ್ಕುಮಾರ್ ಅವರಿಗೆ ಸಿಂಪಲ್ ಸುನಿ ಆಕ್ಷನ್ ಕಟ್ ಹೇಳಿದ್ದಾರೆ.
ಅಪ್ಪ, ಒಂದ್ ನಿಮಿಷ.
ಇಷ್ಟೊಂದೆಲ್ಲ ಓವರ್ ಆ್ಯಕ್ಟಿಂಗ್, ಸಿಂಪತಿ ರಿಯಾಕ್ಷನ್ ಎಲ್ಲ ಬೇಡ. ವಿಷಯ ಆಚೆ ಹೋಗದಿದ್ರೆ ಸಾಕು.
ಬೆಳಗಾವಿಯಲ್ಲಿ ಇವಾಗ ಸರಳ ವಿರಳ ಒಂದು ಪ್ರೇಮ ಕಥೆಯ ಚಿತ್ರ ತಂಡ ಈ ಬೆಳಗಾವಿಯಲ್ಲಿದೆ. ಅದರಲ್ಲೂ ವಿನಯ್ ರಾಜ್ಕುಮಾರ್ ಅವರು ಈ ತಂಡದ ಪ್ರಚಾರಕ್ಕೋಸ್ಕರ ಬೆಳಗಾವಿಯಲ್ಲಿ ಬೆಳಗಾವಿ ಯುವಕರ ಜೊತೆ ಮಾತಾಡಲಿಕ್ಕೆ ಮತ್ತು ಈ ತಮ್ಮ ಚಿತ್ರತಂಡದ ಪ್ರಮೋಷನ್ ಸಂಬಂಧ ಬಂದಿದ್ದಾರೆ. ಏನು ಅನಿಸ್ತಾ ಇದೆ ಈ ಚಿತ್ರತಂಡ ಯಾವ ರೀತಿ ತಮ್ಮ ಬೆಳಗಾವಿ ಜನತೆ ತಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ?
ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ಬೆಳಗಾವಿ ಬಂದು ಪ್ರಚಾರ ಮಾಡ್ತಿರೋದು. ಸೊ ನಿನ್ನೆ ಹುಬ್ಳಿಯಿಂದ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಬೆಳಗಾವಿಗೆ ಬಂದಿದ್ವಿ. ಬೆಳಗ್ಗೆಯಿಂದ ನೈಟ್ ಕಾಲೇಜ್ಗೆ ಹೋಗಿದ್ವಿ. ಎಲ್ಲ ಕಡೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು, ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ಎಲ್ಲರೂ ನಮ್ಮ ಟೀಸರ್ ನಿನ್ನೆ ತಾನೇ ರಿಲೀಸ್ ಆಯಿತು. ಸೊ ಎಲ್ಲರೂ ಅದನ್ನ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಸೊ ಎಲ್ಲರೂ ನೋಡಿದ್ರೆ ಖುಷಿ ಆಯ್ತು.
ಸರ್, ಇವಾಗ ಒಂದು ವಿರಳ ಸರಳ ಪ್ರೇಮ ಕಥೆ ಯಾವ ರೀತಿ ಒಂದು ವಿರಳದೆ, ಯಾವ ರೀತಿ ಸರಳ?
ಅದು ತುಂಬ ಸಿಂಪಲ್. ಅಂದರೆ ಪಿಕ್ಚರಲ್ಲಿ ಹೆಂಗಂದ್ರೆ ತುಂಬ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ, ತುಂಬ ಸಸ್ಪೆನ್ಸ್ ಥರ ಇದೆ ಅಂತ ಅನ್ಸುತ್ತೆ ಲವ್ ಸ್ಟೋರಿ ಆದ್ರೂ. ಬಟ್ ಲಾಸ್ಟಲ್ಲಿ ಸಿಂಪಲ್ ಆಗಿ ಎಂಡ್ ಆಗುತ್ತೆ, ಎಲ್ಲ ಒಟ್ಟಿಗೆ. ಸೊ ಅದಕ್ಕೆ ಒಂದು ವಿರಳ ಅಂತಾನೆ ಹೇಳ್ಬೋದು, ಸರಳ ಅಂತಾನೆ ಹೇಳ್ಬೋದು.
ಸರ್, ತಾರಾ ಒಂದು ಚಿತ್ರ ತಂಡದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಅದಾರೆ ಅಂತ ಹೇಳ್ತಾ ಇದ್ದಾರೆ ಸರ್, ಯಾರು ಈ ಕಲಾವಿದರು?
ಅದರಲ್ಲಿ ಆಕ್ಟರ್ ಬಂದು ಸ್ವಾದಿಷ್ಟ, ಆಕ್ಟ್ರೆಸ್ ಬಂದು ಸ್ವಾದಿಷ್ಟ ಅಂತ ಇದ್ದಾರೆ. ಆಮೇಲೆ ಮಲ್ಲಿಕಾ ಸಿಂಗ್ ಅಂತ ಒಬ್ರು ಆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ಸಾಧು ಕೋಕಿಲ ಇದ್ದಾರೆ. ಆಮೇಲೆ ನಮ್ಮ ತಂದೆ ಒಂದು ರೋಲ್ ಮಾಡಿದ್ದಾರೆ, ಚಿಕ್ಕ ರೋಲ್ ಮಾಡಿದ್ದಾರೆ. ಆಮೇಲೆ ರಾಜೇಶ್ ಲಂಡನ್ ಅವರಿದ್ದಾರೆ. ಆಮೇಲೆ ಒಂದು ಎರಡು ಮೂರು ಸರ್ಪ್ರೈಸ್ ಕ್ಯಾರೆಕ್ಟರ್ಸ್ ಇದೆ, ಆರ್ಟಿಸ್ಟ್ಗಳು ಇದ್ದಾರೆ. ಸೊ ಅದನ್ನ ಥಿಯೇಟರ್ ಬಂದರೆ.
ಯುವಕರು ಬಹಳ ಉತ್ಸಾಹದಿಂದ ಕಾಯ್ತಾ ಇದ್ದಾರೆ ಚಿತ್ರವನ್ನ ನೋಡ್ಬೇಕು. ಒಂದು ರಾಜ್ಕುಮಾರ್ ಅಂತಂದ್ರೆ ಒಂದು ದೊಡ್ಡ ಮನೆ ಇಂದ ಒಂದೊಂದು ಚಿತ್ರ ಬರ್ತಾ ಇದೆ ಅಂತಂದ್ರೆ ಜನರ ಒಂದು ಉತ್ಸುಕತೆ, ಅದು ಸೋಷಿಯಲ್ ಪ್ರತಿಯೊಂದು ರಾಜ್ಕುಮಾರ್ ಚಿತ್ರಗಳಾಗಿರ್ಬೋದು, ಒಂದು ಸಾಮಾಜಿಕ ಒಂದು ಇದಿರ್ತದೆ, ಮೆಸೇಜ್ ಇರ್ತದೆ. ಈಗ ಇವಾಗ ಇದರಲ್ಲಿ ಯಾವ ರೀತಿ ಯುವಕರಿಗೆ ಸರಳವೇ ಒಂದು ಏನಾದರೂ ಯುವಕರಿಗೆ ಸಂದೇಶ? ಯಾರ ಲಾಸ್ಟ್ ಟೈಮ್ ಅಪ್ಪು ಸರ್ ಅವರು ಒಂದು ಹುಡುಗರು ಚಿತ್ರ ಕೊಟ್ಟಾಗ ಒಂದು ಸಾಂಬಾರ್ ಒಂದು ಹುಡುಗರಿಗೆ ಒಂದು
ಮೆಸೇಜ್
ಮೆಸೇಜ್.
ಆ ಮೆಸೇಜ್ ಹೇಳ್ಬಿಟ್ರೆ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನ ಪಿಕ್ಚರಲ್ಲಿ ಅವ್ರು ಹೇಳ್ದಂಗೆ ಅದನ್ನ ಪಿಕ್ಚರಲ್ಲೇ ಬಂದು ನೋಡ್ಬೇಕು. ಸೊ ಅದು ಒಂದು ಮೆಸೇಜ್ ಇದ್ದೇ ಇದೆ ಸಿನಿಮಾದಲ್ಲಿ.
ಸರಿ, ಅವ್ರು
ಸೊ ಅದು ಹಲವಾರು ಮೆಸೇಜ್ಗಳಿದೆ.
ಏನ್ ಮಾಡಿದ್ದಾರೆ ಡೈರೆಕ್ಟ್ರು.
ಸೊ ಒಬ್ಬೊಬ್ರಿಗೂ ಒಂದೊಂದು ಮೆಸೇಜ್ ಸಿಗುತ್ತೆ ಅವ್ರ ಲೈಫ್.
Okay, thank you sir. ತಾವು ತಮ್ಮ ಡೈರೆಕ್ಟರ್ ಅವ್ರ ಜೊತೆ, ನಿರ್ದೇಶಕರ ಜೊತೆ ನಾವು ಮಾತಾಡ್ತಾ ಇದ್ದೀವಿ.
Thank you, thank you so much.
ಸರ್, ಏನ್ ನಿರೀಕ್ಷೆ ಇಟ್ಟಿದೆ? ಒಂದು ದೊಡ್ಡ ತಾರಾಗಣ ಯಾವ ರೀತಿ
ನಿರೀಕ್ಷೆ ತುಂಬಾ ಇದೆ, ಯಾಕಂದ್ರೆ ಟೀಸರ್ ಸಾಂಗ್ಸ್ ಎಲ್ಲ ಒಳ್ಳೆ ಚೆನ್ನಾಗಿ ಪ್ರತಿಕ್ರಿಯೆ ಬಿಡುಗಡೆಯಿಂದ. ಸೊ ಈಗಲೂ ನಾವು ಹೋದಲ್ಲೆಲ್ಲ ಜನ ಸೇರ್ತಿರೋದ್ರಿಂದ ಜನಕ್ಕೆ ಇಷ್ಟ ಆಗಿದೆ. So movie starting opening of course ಎಲ್ಲ ಫ್ಯಾಮಿಲಿಯಿಂದ ಬರ್ತಿರೋದ್ರಿಂದ ಒಂದು ಒಳ್ಳೆ ಓಪನಿಂಗ್ ಸಿಗುತ್ತೆ. ಸೊ ಅದಾದ್ಮೇಲೆ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ.
ದುಡ್ಡು ಕೊಟ್ಟಿದ್ದಾರೆ, ದುಡ್ಡು ಹಾಕಿದ್ದಾರೆ ಈ ಚಿತ್ರಕ್ಕೆ, ಏನ್ ನಿರೀಕ್ಷೆ ಇದೆ
ವಾಪಸ್ ಬರುತ್ತೆ. ನಿರೀಕ್ಷೆ ಏನು ಅಂತ ಎಲ್ಲ ಈಗಲೇ ಹೇಳ್ಬಿಟ್ರೆ, ಆಲ್ರೆಡಿ ನಮ್ಮ ಡೈರೆಕ್ಟರ್ ಎರಡು ಸಾಂಗು, ಟೀಸರು, ಅದು ಇದು ಅಂದ್ಬಿಟ್ಟು 2.5 ಗಂಟೆ ಸಿನಿಮಾದಲ್ಲಿ 30 ಮಿನಿಟ್ಸ್ ತೋರಿಸ್ಬಿಟ್ಟಿದ್ದಾರೆ. ಇನ್ನೂ ಮಿಕ್ಕಿದೆಲ್ಲ ಹೇಳ್ಬಿಟ್ರೆ ಸಿನಿಮಾಗೆ ಯಾರೂ ಬರಲ್ಲ.
ಸರ್? ಇವಾಗ ಪ್ರತಿಯೊಂದು ಚಿತ್ರ ಇವಾಗ ಬೆಂಗಳೂರಿನಲ್ಲೇ ದೊಡ್ಡ ಪ್ರಮಾಣದಲ್ಲಿ ತಾವು ಪ್ರೀಮಿಯರ್ ಉತ್ತರ ಕರ್ನಾಟಕ ಭಾಗಕ್ಕೆ ಈಗಾಗಲೇ ಇದು ಒಂದು ಪ್ಲಾಟ್ಫಾರ್ಮ್. ನೀವು ಯಾಕೆ ಇದನ್ನ ಬೆಳಗಾವಿಯಲ್ಲಿ ಆಗಿರ್ಬೋದು ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಚಿತ್ರವನ್ನು ಪ್ರದರ್ಶನ ಪ್ರೀಮಿಯರ್
ಕನ್ನಡ
ನಿನ್ನೆ ಹುಬ್ಳಿ
ಮಾತಾಡೋ ಪ್ರತಿಯೊಂದು ರಾಜ್ಯಕ್ಕೂ ನಮ್ಮ ಮೂವಿ ಎಲ್ರಿಗೂ ತಲುಪಬೇಕು ಅನ್ನೋದೇ ನನ್ನ ಅದಕ್ಕೋಸ್ಕರ.
ಪ್ರತಿ ಡಿಸ್ಟಿಕ್ ಹೋಗ್ಬೇಕು ಅಂತ. ಅದೇ ಕಾರಣಕ್ಕೆ ನಿನ್ನೆ ಹುಬ್ಳಿಲಿ.
ನಾವು ಇಲ್ಲಿ ಬಂದು ಪ್ರಮೋಷನ್ ಮಾಡಲಿಲ್ಲ ಅಂದ್ರೆ ನಮ್ಮ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ಆಮೇಲೆ ನೆಗೆಟಿವ್ ಆಗಿ ಪ್ರೊಡ್ಯೂಸರ್ ಬೈಬಾರ್ದು. ಆ ಕಾರಣಕ್ಕೆ ಎಲ್ಲ ಕಡೆನೂ ಬಂದು ಪ್ರಮೋಷನ್ ಅಂತ.
ಇಲ್ಲ, ನಾನು ಹೇಳ್ತಾ ಇರೋದು ಇವಾಗ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅನ್ನುವಂಥ ಒಂದು ಏನು ಒಂದು ಆಲೋಚನೆ ಫಿಲ್ಮ್ ಚೇಂಬರ್
ನೀವು ಹಾಗೆ ಮಾತಾಡ್ಬೋದು, ಆದ್ರೆ ನಮ್ಗೆ ಕರ್ನಾಟಕ ಅಂತ ಮಾತ್ರ ಮಾತಾಡ್ತೀವಿ.
ಆದ್ರೆ ಅದನ್ನ ಮಾತಾಡೋದು ನಮಗೆ ನಾವೇನಂತ ಅದೇ, ಬಟ್ ಬೆಳಗಾವಿಯಲ್ಲಿ ಈ ಚಿತ್ರವನ್ನ ಅದ್ದೂರಿಯಾಗಿ ಪ್ರದರ್ಶನ ಪ್ರಾರಂಭಿಸಿದ್ರೆ ಒಂದು ಉತ್ತರ ಆ ಲಿಂಕ್ ಅನ್ನ ನಾವು ತಾವು ದೂರ ಮಾಡ್ತೀವಿ.
ನಾವು ಯಾವಾಗ್ಲೂ ಕರ್ನಾಟಕ ಅಂತ ಮಾತ್ರ ಯೂಸ್ ಮಾಡ್ತೀವಿ. ನಮ್ಗೆ ನೀವು ನಮ್ ಕನ್ನಡದವ್ರೆ ಅಂತ ಉತ್ತರ ದಕ್ಷಿಣ ಅಂತ ನಾವು ಡಿವೈಡ್ ಮಾಡಿ ಮಾತಾಡಲ್ಲ. ಹೋಲ್ ಕರ್ನಾಟಕ, ಅಖಂಡ ಕರ್ನಾಟಕ ಅನ್ನೋದು ನಾನು ನಂಬ್ತೀನಿ.
Okay, thank you. ನಮ್ಮ ಜೊತೆ ಮಾತಾಡ.
ಧನ್ಯವಾದಗಳು ಸರ್. ನನ್ನ ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳು ಸರ್. ತಾವು ನುಡಿದ ಸಂವಾದ.